ಪ್ರಯುಕ್ತ ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಪಡೆದಂತಹ ವಿದ್ಯಾರ್ಥಿ ತಮ್ಮ ಮುಂದೆ ಭಾಷಣವನ್ನು ಪ್ರಸ್ತುತಪಡಿಸಲು ಬರ್ತಿದ್ದಾರೆ. ಆ ವಿದ್ಯಾರ್ಥಿಗೆ ತಾವೆಲ್ಲರೂ ಚಪ್ಪಾಳೆ ಮೂಲಕ ಸ್ವಾಗತಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಹಲೋ.
ಹಲೋ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ, ಎಲ್ಲ ಅತಿಥಿ ಮಹೋದಯರಿಗೂ ಮತ್ತು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಎಲ್ಲ ವಿದ್ಯಾರ್ಥಿನಿ ವಿದ್ಯಾರ್ಥಿಗಳಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂಥ ಅನಂತ ಅನಂತ ಕೋಟಿ ಶರಣು ಶರಣಾರ್ಥಿಗಳನ್ನ ತಿಳಿಸ್ತಾ ನನ್ನ ಮಾತುಗಳನ್ನ ಮುಂದುವರಿಸ್ತಾ ಇದ್ದೇನೆ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ಒಂದು ದಿನಾಚರಣೆ ಅಂಗವಾಗಿ ಆಯೋಜಿಸಿರ್ತಕ್ಕಂಥ ಒಂದು ಭಾಷಣ ಸ್ಪರ್ಧೆಯಲ್ಲಿ ನಾವು ಮೂರು ವಿಷಯ ಕೊಟ್ಟಿದ್ರು. ಆ ಮೂರು ವಿಷಯದಲ್ಲಿ ನಾನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ವಿಷಯ ನನ್ನ ಮತ ನನ್ನ ಹಕ್ಕು ಅಂತ. ಇವತ್ತು ನನ್ನ ಮತ ನನ್ನ ಹಕ್ಕು ಅನ್ನೋದು ಇದು ಕೇವಲ ಒಂದು ಪದವಲ್ಲ, ಇದು ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನ ಗೌರವ, ಜವಾಬ್ದಾರಿ ಮತ್ತು ದೇಶ ನಿರ್ಮಾಣದ ಶಕ್ತಿ ಅಂತಾನೆ ಹೇಳ್ಬೋದು. ಉತ್ತರದಲ್ಲಿ ಉತ್ತುಂಗ ಹಿಮಾಲಯ, ದಕ್ಷಿಣದಲ್ಲಿ ಅಗಾಧ ಶರೀರಿ, ಮೇಲೆ ಕಿರೀಟ ಪ್ರಾಯಮವಂತ, ಕೆಳಗೆ ನೀಲು ಸಿಂಧು ಜಲಸ್ಪರ್ಶ, ತನ್ನ ಮಧ್ಯೆ ಬೆಳೆದು ನಿಂತಿರ್ತಕ್ಕಂಥ ಯಾವ್ದಾದ್ರೂ ಒಂದು ದೇಶ ಇದ್ರೆ ಅದು ನಮ್ಮ ಭಾರತ ವರ್ಷ ಅಂತ ಇವತ್ತು ಹೆಮ್ಮೆಯಿಂದ ಹೇಳ್ಕೊಳ್ಬೋದು ಬಂಧುಗಳೇ ಅಂತ. ಇವತ್ತು ಇವತ್ತು ಅಂತ ಭಾರತ ಅಂತ ತಗೊಂಡಾಗ ಅದರಲ್ಲಿ ಮುಖ್ಯವಾದಂತಹ ಪಾತ್ರವನ್ನು ವಹಿಸೋದು ಪ್ರಜಾಪ್ರಭುತ್ವ ಅಂತ ಹೇಳ್ತಾರೆ. ಹಾಗಾದ್ರೆ ಪ್ರಜಾಪ್ರಭುತ್ವ ಅಂದ್ರೆ ಏನು ಅಂತ ನಾವು ನೋಡೋದಾದ್ರೆ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ಸರ್ಕಾರವನ್ನೇ ನಾವು ಪ್ರಜಾಪ್ರಭುತ್ವ ಸರ್ಕಾರ ಅಂತ ಕರಿತೀವಿ. ಅಂತ ಸರ್ಕಾರವನ್ನ ಆಯ್ಕೆ ಮಾಡೋದು ಜನರು, ಅದು ಮತದಾನದ ಮೂಲಕ ಅಂತ ಹೇಳ್ತಾರೆ. ಹಾಗಾದ್ರೆ ಮತದಾನ ಅಂದ್ರೆ ಏನು ಅಂತ ನಾವು ನೋಡೋದಾದ್ರೆ, ನಾವು ಯಾರನ್ನ ನಮ್ಮ ಪರವಾಗಿ ಆಡಳಿತ ನಡೆಸಲು ಆಯ್ಕೆ ಮಾಡಬೇಕು ಎಂಬ ಒಂದು ನಿರ್ಧಾರವನ್ನ ತಕ್ಕ ರೀತಿಯಲ್ಲಿ ಮಾಡುವಂತಹ ಹಕ್ಕನ್ನೇ ನಾವು ಮತದಾನ ಅಂತ ಕರಿತೀವಿ. ಇನ್ನೊಂದು ರೀತಿಯಲ್ಲಿ ಮತದಾನ ಅಂತ ನೋಡೋದಾದ್ರೆ, ಮತದಾನ ಮ ಅಂತಂದ್ರೆ ಮಹತ್ತರವಾದಂತ, ತ ಅಂದ್ರೆ ತಮ್ಮ ಅಮೂಲ್ಯವಾದಂತ ಮತವನ್ನ, ದ ಅಂದ್ರೆ ದಾರಿ ತಪ್ಪಿಸಿದೆ ದೇಶವನ್ನ, ನ ಅಂದ್ರೆ ನಡೆಸ್ತಕ್ಕಂಥ ನಾಯಕನ ನಾವೇನು ಮತವನ್ನ ಹಾಕ್ತೀವಲ್ಲ ಅದು ನಿಜವಾದಂತಹ ಮತದಾನ ಅಂತ ಹೇಳ್ತಾರೆ. ಇವತ್ತು ನಾವು ಪ್ರಜಾಪ್ರಭುತ್ವ ನಮ್ಗೆಲ್ರಿಗೂ ಕೂಡ ಗೊತ್ತು. ಅದ್ರ ಮೂಲ ತತ್ವ ಏನು ಅಂತಂದ್ರೆ, ಈ ಒಂದು ಸರ್ಕಾರ ಅನ್ನೋದು ಜನರಿಂದಲೇ ಆಯ್ಕೆ ಆಗ್ಬೇಕು ಮತ್ತು ಜನರಿಗೋಸ್ಕರನೇ ಕೆಲಸ ಮಾಡಬೇಕು ಅನ್ನೋದು ಈ ಒಂದು ಪ್ರಜಾಪ್ರಭುತ್ವದ ಮೂಲ ತತ್ವವಾಗಿದೆ ಅಂತ. ಇವತ್ತು ನಾವು ಹೇಳ್ತೀವಲ್ಲ, ಇವತ್ತು ಸಂವಿಧಾನ ಪ್ರಸ್ತಾವನೆ ನಾವು ಹೇಳ್ತೀವಿ. ಆ ಸಂವಿಧಾನ ಪ್ರಸ್ತಾವನೆಯಲ್ಲಿ ಒಂದು ವಾಕ್ಯವನ್ನ ಹೇಳ್ತೀವಿ ನಾವು, ಏನಂತ? India is a sovereign socialist secular democratic republic ಅಂತಕ್ಕಂಥ ಒಂದು ವಾಕ್ಯವನ್ನು ನಾವು ಹೇಳ್ತೀವಿ. ಹಾಗಾದ್ರೆ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಅನ್ನೋದು ನೇರವಾಗಿ ನಮಗೆ ಮತದಾನದ ಹಕ್ಕನ್ನು ತಿಳಿಸ್ಕೊಡುತ್ತೆ ಅಂತ ಹೇಳ್ಬೋದು. ಇವತ್ತು ಈ ಉದಾಹರಣೆಗೆ ಅಮೆರಿಕ ಅಂತ ತಗೊಂಡಾಗ ಇದು ಕೇವಲ ಡೆಮೊಕ್ರೆಟಿಕ್ ಕಂಟ್ರಿ ಮಾತ್ರ. ಆದ್ರೆ ನಮ್ಮ ಭಾರತ ಅಂತ ತಗೊಂಡಾಗ ಇದು ಡೆಮೊಕ್ರೆಟಿಕ್ ಅಂಡ್ ರಿಪಬ್ಲಿಕ್ ಕಂಟ್ರಿ ಅಂತ ಹೇಳ್ತಾರೆ. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನಮ್ಮ ದೇಶವನ್ನು ಆಡಳಿತ ಮಾಡ್ತಕ್ಕಂಥ ಪ್ರಧಾನಮಂತ್ರಿಗಳಾಗಿರ್ಬೋದು ಮತ್ತು ದೇ ಈ ದೇಶದ ರಾಷ್ಟ್ರಾಧ್ಯಕ್ಷರಾಗಿರ್ತಕ್ಕಂಥ ರಾಷ್ಟ್ರಪತಿಗಳಾಗಿರ್ಬೋದು ಆಯ್ಕೆ ಆಗೋದು ಪ್ರಜಾಪ್ರಭುತ್ವದಿಂದ, ಅಂದ್ರೆ ಇಂಡೈರೆಕ್ಟ್ ಆಗಿ ಜನರಿಂದ ಆಯ್ಕೆ ಆಗ್ತಾರೆ. ಅದಕ್ಕೋಸ್ಕರ ಭಾರತ ಅನ್ನೋದು ಪ್ರಜಾಸತ್ತಾತ್ಮಕ ಮತ್ತು ಗಣರಾಜ್ಯ ದೇಶವಾಗಿದೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಬಂಧುಗಳೇ ಅಂತ. ಇವತ್ತು ಅಂತ ಒಂದು ಸಂವಿಧಾನ ಅಂತ ನೋಡೋದಾದ್ರೆ ಮುನ್ನೂರ ಇಪ್ಪತ್ತಾರನೇ ಕಲಂನ ಪ್ರಕಾರ ಹೇಳ್ತಾರೆ, ಹದಿನೆಂಟು ವರ್ಷ ತುಂಬಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಮತದಾನದ ಹಕ್ಕಿದೆ ಅಂತ ಹೇಳ್ತಾರೆ. ಈ ಮತದಾನದಲ್ಲಿ ಯಾವುದೇ ಭೇದ ಭಾವಗಳಿಲ್ಲದೆ ಜಾತಿ, ಮತ, ಕುಲ, ಪಂಥ, ಬಡವ, ಬಲ್ಲಿದ, ಧರ್ಮ ಮತ್ತು ಆರ್ಥಿಕ ಸ್ಥಿತಿಯಲ್ಲಿ ಬದಲಾವಣೆ ಇದ್ರೂ ಕೂಡ ಅವರಿಗೆ ಸಮಾನವಾದಂತಹ ಹಕ್ಕನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅಂತ. ಇವತ್ತು ನಾವು ಆಗಿನ ಕಾಲದಲ್ಲಿ ಅಂತ ನೋಡೋದಾದ್ರೆ ಇಪ್ಪತ್ತೊಂದು ವರ್ಷ ತುಂಬಿದವರಿಗೆ ಮಾತ್ರ ಏನಿತ್ತು ಅಂತಂದ್ರೆ ಮತದಾನದ ಹಕ್ಕಿತ್ತು. ಆದರೆ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಅರವತ್ತೊಂದನೇ ತಿದ್ದುಪಡಿ ಮೂಲಕ ಏನ್ ಮಾಡ್ತಾರೆ ಅಂತಂದ್ರೆ ಇಪ್ಪತ್ತೊಂದು ವರ್ಷ ಇದ್ದಿದ್ದನ್ನ ಹದಿನೆಂಟು ವರ್ಷಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ ಅದನ್ನ ಇಳಿಸಲಾಗಿದೆ ಅಂತ. ಇದು ಸರ್ಕಾರ ಯುವಶಕ್ತಿಗೆ ನೀಡಿರ್ತಕ್ಕಂಥ ಒಂದು ಗೌರವ ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಬಂಧುಗಳೇ ಅಂತ. ಇವತ್ತು ಮತದಾನ ಅನ್ನೋದು ಇದು ಮೂಲಭೂತ ಹಕ್ಕು ಅಲ್ಲದೆ ಇದ್ರೂ ಕೂಡ ಇದು ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಒಂದು ಪ್ರಜಾಪ್ರಭುತ್ವದ ಹಕ್ಕು ಅಂತ ಹೇಳ್ಬೋದು. ಇವತ್ತು ಹೇಳ್ತಾರಲ್ಲ, ಈ ಮತದಾನ ಅನ್ನೋದು ಕೇವಲ ಹಕ್ಕು ಮಾತ್ರವಲ್ಲದೆ ಸಂವಿಧಾನದಿಂದ ಮಾನ್ಯತೆಯನ್ನು ಪಡೆದಿರ್ತಕ್ಕಂಥ ರಾಷ್ಟ್ರದ ವ್ಯವಸ್ಥೆಯ ಕಂಬ ಅನ್ನೋದ್ರಲ್ಲೂ ಕೂಡ ಅನುಮಾನ ಇಲ್ಲ ಇವತ್ತು ಅಂತ. ಇವತ್ತು ಹೇಳ್ತಾರಲ್ಲ, ಈ ಒಂದು ಮತದಾನ ಅಂತಂದ್ರೆ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಮ್ಗೆಲ್ರಿಗೂ ಕೂಡ ಗೊತ್ತು. ಸಂವಿಧಾನ ಅಂದ್ರೆ ಏನು ಅಂತಂದ್ರೆ ಹೆಸರಲ್ಲೇ ಇದೆ. ಸಂ ಅಂದ್ರೆ ಸಂಪೂರ್ಣ, ವಿ ಅಂದ್ರೆ ವಿದ್ಯೆಯನ್ನ, ದ ಅಂದ್ರೆ ಧಾರೆ ಎರೆದ, ನ ಅಂದ್ರೆ ನಮ್ಮವ್ವ, ಅವರೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಬಂಧುಗಳೇ ಅಂತ. ಇವತ್ತು ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ಮಾತನ್ನು ಹೇಳ್ತಾರೆ, ಏನು ಅಂತಂದ್ರೆ the soul of democracy lies in every vote of citizen ಅಂತ ಹೇಳ್ತಾರೆ. ಇದರ ಅರ್ಥ ಏನು ಅಂತಂದ್ರೆ ಯಾವಾಗ ಭಾರತದ ನಾಗರಿಕ ಮತವನ್ನ ಚಲಾಯಿಸ್ತಾನೆ ಅವಾಗ ಮಾತ್ರ ಪ್ರಜಾಪ್ರಭುತ್ವ ಅನ್ನೋದು ಸಜೀವವಾಗುತ್ತದೆ, ಇಲ್ಲವಾದಲ್ಲಿ ಅದು ನಿರ್ಜೀವವಾಗ್ತದೆ ಅಂತಕ್ಕಂಥ ಒಂದು ಮಾತನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳ್ತಾರೆ ಅಂತ. ಇವತ್ತು ಅಷ್ಟೇ ಅಲ್ಲದೆ ಭಾರತದ ಜನತೆಯಾದ ನಾವು we are the people of India ಅಂತ ಹೇಳ್ತಾ ನಾವು ಇವತ್ತು ಸಂವಿಧಾನ ಪ್ರಸ್ತಾವನೆ ಶುರು ಮಾಡ್ತೀವಿ. ಹಾಗಾದ್ರೆ ಇದರ ಅರ್ಥ ಏನು ಅಂತ ನಾವು ನೋಡೋದಾದ್ರೆ ಹೇಳುತ್ತಾರೆ, ಈ ಒಂದು ಸರ್ಕಾರದ ಮೂಲ ಶಕ್ತಿನೇ ಜನರು ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಅದಕ್ಕೋಸ್ಕರ ಜನರೇ ಸರ್ಕಾರದ ಮೂಲ ಶಕ್ತಿ ಎಂಬುದರ ಪ್ರಕಾರ ಈ ಒಂದು ಸಂವಿಧಾನ ಪ್ರಸ್ತಾವನೆಯನ್ನ we the people of India ಅಂತ ಹೇಳ್ತಾ ನಾವು ಪ್ರಸ್ತಾವನೆಯನ್ನ ಶುರು ಮಾಡ್ತೀವಿ ಅಂತ. ಇವತ್ತು ಹೇಳ್ತಾರಲ್ಲ, ಭಾರತದಲ್ಲಿ ಭಾರತದ ಜನಸಂಖ್ಯೆಯಲ್ಲಿ ಶೇಕಡ ಅರವತ್ತಕ್ಕೂ ಹೆಚ್ಚು ಜನ ಈ ಮೂವತ್ತೈದು ವರ್ಷಕ್ಕಿಂತ ಕೆಳಗಿನವರು ಇದ್ದಾರೆ ಅಂತ, ಅಂದ್ರೆ ಯುವಕರಿದ್ದಾರೆ ಅಂತ ಹೇಳ್ತಾರೆ. ಈ ದೇಶದ ಭವಿಷ್ಯ ಯುವಕರ ಕೈಯಲ್ಲಿದೆ ಅಂತ. ಯುವಕರ ರಾಷ್ಟ್ರ ಸೇವೆಯ ಮೊದಲ ಹೆಜ್ಜೆನೆ ಮತದಾನವಾಗಿರುತ್ತೆ ಅಂತ ಹೇಳುತ್ತಾರೆ. ಯುವಶಕ್ತಿ ಅನ್ನೋದು ಅರ್ಥಪೂರ್ಣವಾಗುವುದು ಮತದಾನ ಮಾಡಿದಾಗ ಮಾತ್ರ ಅಂತ. ಅದಕ್ಕೋಸ್ಕರ ಅಂತ ಯುವಕರನ್ನ ಕುರಿತು doctor A P J Abdul Kalam ಅವರು ಹೇಳುತ್ತಾರೆ ಏನು ಅಂತಂದ್ರೆ the ignited mind of the youths is most powerful resource on the earth ಅಂತ ಈ ಒಂದು A P J Abdul Kalam ಈ ಮಾತನ್ನು ಹೇಳ್ತಾರೆ ಅಂತ. ಇವತ್ತು ಜಾಸ್ತಿ ಜನ ನಾವು ಹೇಳೋದನ್ನ ಕೇಳಿದ್ದೀವಿ, ನನ್ನ ಒಂದು ಮತದಿಂದ ಏನಾಗುತ್ತೆ ಅಂತ ಹೇಳ್ತೀವಲ್ಲ. ಆದ್ರೆ ನಾವು ಎಂಥ ನಾಯಕನನ್ನ ಇವತ್ತು ಆಯ್ಕೆ ಮಾಡ್ಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಇದೆ ಅಂತಂದ್ರೆ ಯುವಕರೆಲ್ಲರೂ ರಾಜಕೀಯ ಅರಿವನ್ನ ಹೊಂದಿ ಸತ್ಯ, ನ್ಯಾಯ, ನಿಷ್ಠೆ, ಶಿಕ್ಷಣ ಪ್ರೇಮಿ ಆಗಿರ್ತಕ್ಕಂಥ, ಸಮಾಜ ಸೇವಕರಾಗಿರ್ತಕ್ಕಂಥ, ಸೇವಾ ಮನೋಭಾವನೆ ಹೊಂದಿರತಕ್ಕಂಥ ನಾಯಕರನ್ನ ನಾವು ಇವತ್ತು ಏನ್ ಮಾಡ್ಬೇಕಾಗಿದೆ ಅಂದ್ರೆ ಆಯ್ಕೆ ಮಾಡ್ಕೊಳ್ಬೇಕಾಗಿದೆ ಅಂತ. ಇವತ್ತು ನನ್ನ ಒಂದು ಮತದಿಂದ ಏನಾಗುತ್ತೆ ಅಂತ ನಾವು ನಿರ್ಲಕ್ಷ್ಯದಿಂದ ಏನಾದ್ರೂ ಮತವನ್ನ ಮಾಡಿದ್ವಿ ಅಂತಂದ್ರೆ ಅಜಾಗರೂಕ ನಾಯಕರು ಏನ್ ಮಾಡ್ತಾರೆ ಅಂದ್ರೆ ಆಡಳಿತದ ಚುಕ್ಕಾಣಿಯನ್ನು ಹಿಡಿತಾರೆ ಅಂತ ಅನ್ಬೋದು. ಇವತ್ತು ನನ್ನ ಒಂದು ಮತದಿಂದ ಏನಾಗುತ್ತೆ ಅಂತ ಹೇಳ್ತಾರಲ್ಲ, ಇವತ್ತು ಮತವನ್ನ ಹಾಕ್ಲಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಇವತ್ತು ರಾಷ್ಟ್ರ ಏನೋ ಒಂದು ತಪ್ಪು ಮಾಡ್ತಾ ಇದೆ ಅಥವಾ ಸರ್ಕಾರ ಏನೋ ಒಂದು ತಪ್ಪು ದಾರಿಯಲ್ಲಿ ನಡೀತಾ ಇದೆ ಅಂತಂದ್ರೆ ಅದನ್ನ ಖಂಡಿಸುವಂತಹ ಮತ್ತು ಪ್ರಶ್ನಿಸುವಂತಹ ಹಕ್ಕನ್ನು ನಾವೇನ್ ಮಾಡ್ತೀವಿ ಅಂತಂದ್ರೆ ಕಳ್ಕೊಂಡ್ಬಿಟ್ಟಿರ್ತೀವಿ ಅಂತ. ಆ ಹಕ್ಕು ನಮಗೆ ಬರಬೇಕು ಅಂತಂದ್ರೆ ನಾವು ಮತದಾನ ಮಾಡಬೇಕು ಅಂತ ಹೇಳ್ತಾರೆ. ಕೇವಲ ಅಷ್ಟೇ ಅಲ್ಲದೆ ಇವತ್ತು ನಾವು ಮತವನ್ನ ಹಾಕಲ್ಲ ಅಂತ ಹೇಳ್ತೀವಲ್ಲ, ಆದ್ರೆ ಒಂದು ಮತಕ್ಕಿರುವಂತಹ ಒಂದು ಬೆಲೆ ಎಷ್ಟು ಅಂತಂದ್ರೆ ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಶಾಲೆಯಿಂದ ಒಂದು ಕೆಲವಿಷ್ಟು ಮಂದಿಗಳು ವಿದ್ಯಾರ್ಥಿಗಳು ಬಂದಿದ್ದೀರಿ ಇಲ್ಲಿ. ಹಾಗಾದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅಂತಕ್ಕಂಥವ್ರು ನಮ್ಗೆಲ್ರಿಗೂ ಕೂಡ ಗೊತ್ತು. ಅವರು ಕೂಡ ಕೇವಲ ಒಂದೇ ಒಂದು ಮತದಿಂದ ಅವರ ಸರ್ಕಾರನೇ ಬಿದ್ದೋಯ್ತು ಅನ್ನೋದು ಕೂಡ ಗೊತ್ತು ನಮಗೆ. ಅಂದ್ರೆ ಕೇವಲ ಒಂದೇ ಒಂದು ಮತದಿಂದ ನಾವು ಸರ್ಕಾರವನ್ನ ಕಟ್ಟಲೂಬಹುದು, ಅದೇ ಒಂದು ಮತದಿಂದ ಸರ್ಕಾರವನ್ನ ಕೆಡವಲೂಬಹುದು ಅಂತ. ಅಂದ್ರೆ ನಾವು ಹಾಕುವಂತ ಒಂದು ಮತದಿಂದ ಸರ್ಕಾರವನ್ನೇನ್ ಕಟ್ತೀವಲ್ಲ, ಇದು ನಿಜವಾದಂತ ಮತದಾನಕ್ಕಿರುವಂತ ಮಹತ್ವ ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಬಂಧುಗಳೇ ಅಂತ. ಇವತ್ತು ಅದಕ್ಕೋಸ್ಕರ ಇವತ್ತು ನಾವು ಇವತ್ತು ಎಷ್ಟು ಜನ ಪಾಲಕರಿದ್ದೀರಿ, ಇವತ್ತು ಇವತ್ತು ತನ್ನ ಮಕ್ಕಳನ್ನ ಶಾಲೆ ಕಳಿಸ್ಬೇಕಾದ್ರೆ ಇವತ್ತು ಯಾವ ಶಾಲೆ ಚೆನ್ನಾಗಿದೆ, ಯಾವ ಶಾಲೆಗೆ ನನ್ನ ಮಕ್ಕಳು ಹೋದ್ರೆ ನನ್ನ ಮಕ್ಕಳ ಭವಿಷ್ಯ ಉಜ್ವಲವಾಗುತ್ತೆ ಅನ್ನೋದನ್ನ ಎಲ್ಲವನ್ನ ಯೋಚನೆ ಮಾಡಿ ತಮ್ಮ ಮಕ್ಕಳನ್ನ ಏನ್ ಮಾಡ್ತೀವಿ ನಾವು ಈ ಒಂದು ಶಾಲೆ ಕಳಿಸ್ತೀವಿ. ಆದ್ರೆ ಸ್ವಲ್ಪ ಯೋಚನೆ ಮಾಡಬೇಕು, ನಮ್ಮ ಮಕ್ಕಳ ಭವಿಷ್ಯಕ್ಕೆ ಇಷ್ಟು ನಾವು ಪರದಾಟ ಪರದಾಟ ಮಾಡ್ತಾ ಇರುವಾಗ ನಮ್ಮ ದೇಶದ ಭವಿಷ್ಯವನ್ನ ಮತ್ತೊಬ್ಬರ ಹತ್ರ ಕೊಡ್ತಾ ಇದ್ದೀವಿ ಅಂತಂದ್ರೆ ಇದರಲ್ಲೇ ಅರ್ಥ ಮಾಡ್ಕೊಳ್ಬೇಕು ಎಷ್ಟು ಜಾಗೃತಿಯಿಂದ ನಾವು ಮತವನ್ನ ದಾನ ಮಾಡಬೇಕು ಅಂತ. ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬಿ ಆರ್ ಅಂಬೇಡ್ಕರ್ ಅವರು ರಚಿಸಿರ್ತಕ್ಕಂಥ ಸಂವಿಧಾನ ದಿನಾಚರಣೆ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಅಂಬೇಡ್ಕರ್ ಅವರು ಅಂತ ತಗೊಂಡಾಗ ಅವ್ರ ಬಗ್ಗೆ ಒಂದೇ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದ್ರೆ ಅಂಬೇಡ್ಕರ್ ಅವರು ಅಂತ ತಗೊಂಡಾಗ ಇವ್ರು ಎಷ್ಟು ಓದಿನಲ್ಲಿ ಮಗ್ನರಾಗ್ತಾ ಇದ್ರು ಅಂತಂದ್ರೆ ಒಂದು ಸಣ್ಣ ಕತೆ ಮೂಲಕ ನಿಮ್ಗೆ ಹೇಳ್ತೀನಿ. ಏನು ಅಂದ್ರೆ ಇವರು ಒಂದು ಗ್ರಂಥಾಲಯಕ್ಕೆ ಹೋಗಿ ಈ ಒಂದು ಪುಸ್ತಕವನ್ನ ಓದ್ತಾ ಇರುವಾಗ ಇವರು ಕುರ್ಚಿ ಮೇಲೆ ಕುಂದ್ರಷ್ಟು ಅವಕಾಶ ಇರ್ತಿ ಇರ್ತಿರ್ಲಿಲ್ಲ ಇವರಿಗೆ. ಅದಕ್ಕೋಸ್ಕರ ಒಂದು ಮೂಲೆಯಲ್ಲಿ ಕುತ್ಕೊಂಡು ಏನ್ ಮಾಡ್ತಾ ಇದ್ರು ಅಂತಂದ್ರೆ ಪುಸ್ತಕವನ್ನ ಓದ್ತಾ ಇದ್ರು ಬಿ ಆರ್ ಅಂಬೇಡ್ಕರ್ ಅವರು. ಅವಾಗ ಏನ್ ಮಾಡ್ತಾ ಅಂದ್ರೆ ಕಸ ಹೊಡಿತಕ್ಕಂಥ ವ್ಯಕ್ತಿ ಬಂದು ಇಡೀ ಗ್ರಂಥಾಲಯವನ್ನೆಲ್ಲ ಸ್ವಚ್ಛ ಮಾಡಿ ಆ ಮೂಲೆಯಲ್ಲಿ ಇರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವ್ರಿಗೆ ಕಾಣಿಸೋದೇ ಇಲ್ಲ. ಸುಮ್ಮನೆ ಬಾಗ್ಲಕೊಂಡು ಏನ್ ಮಾಡ್ಬಿಡ್ತಾನೆ ಅಂತಂದ್ರೆ ಕಸ ಹೊಡಿ ಹೊಡಿತಕ್ಕಂಥ ವ್ಯಕ್ತಿ ಹೋಗ್ಬಿಡ್ತಾನೆ. ಆದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವತ್ತು ಇಡೀ ದಿನ ಓದಿ ಮಾರನೇ ದಿನ ಆದ್ರೆ ಏನ್ ಮಾಡ್ತಾರೆ ಅಂತಂದ್ರೆ ಕಸ ಹೊಡಿತಕ್ಕಂಥ ವ್ಯಕ್ತಿ ಹೊಳ್ಳಿ ಬರ್ತಾನಂತೆ. ಮರಳಿ ಬಂದು ಎಲ್ಲ ಕಸವನ್ನು ಹೊಡಿತಾ ಇರುವಾಗ ಮೂಲೆಯಲ್ಲಿ ಕೂತಿರ್ತಕ್ಕಂಥ ಅಂಬೇಡ್ಕರ್ ಅವ್ರ ಕಣ್ಣಿಗೆ ಕಾಣಿಸಿ ಹೇಳ್ತಾರಂತೆ, ಇನ್ನೇನ್ ಇವ್ರೇನ್ ಕೇಳಬೇಕು, ನೀವಿನ್ನು ಮನೆಗೆ ಹೋಗಿಲ್ವಾ ಅಂತ ಕೇಳಬೇಕು. ಅಷ್ಟರೊಳಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಕೇಳ್ತಾರಂತೆ, ನೀವಿನ್ನು ಕೆಲಸ ಮುಗಿಸಿ ಮನೆಗೆ ಹೋಗಿಲ್ವಾ ಅಂತ. ಅಂದ್ರೆ ಅವಾಗ ಏನ್ ಮಾಡ್ತಾರೆ ಅಂತಂದ್ರೆ ಕಸ ಹೊಡಿತಕ್ಕಂಥ ವ್ಯಕ್ತಿ ಹೇಳ್ತಾನೆ, ಅಯ್ಯೋ ತಮ್ಮ, ಈ ನಾನ್ ನಿನ್ನೆ ಬಂದಿದ್ದೆ, ನಿನ್ನೆ ಬಂದು ಎಲ್ಲವನ್ನ ಸ್ವಚ್ಛ ಮಾಡಿ ಮನೆಗೆ ಹೋಗಿದ್ದೀನಿ, ಇವತ್ತು ಯಥಾವತ್ ಪ್ರಕಾರ ನಾ ಏನ್ ಮಾಡಿದ್ದೀನಿ, ಬೆಳಗ್ಗೆ ಆಗಿದೆ, ಇವತ್ತು ಮತ್ತೆ ನಾ ಕೆಲ್ಸಕ್ಕೆ ಬಂದಿದ್ದೀನಿ, ನೀನು ಓದ್ತಾನೆ ಕೂತಿದ್ಯಾ ಅಂತಂದಾಗ ಅವಾಗ ಅನ್ಸುತ್ತಂತೆ ಬಿ ಆರ್ ಅಂಬೇಡ್ಕರ್ ಅವ್ರಿಗೆ, ನಾವು ಓದ್ಲಿಕ್ಕತ್ತು ಒಂದು ದಿನಾನೇ ಕಳೆದು ಹೋದ್ರು ನನ್ನಿಂದ ಓದೋದು ಮುಗ್ದಿಲ್ಲ ಅಂತ. ಅಂದ್ರೆ ಇದ್ರಲ್ಲಿ ಅರ್ಥ ಮಾಡ್ಕೊಳ್ಬಹುದು ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಓದಿನಲ್ಲಿ ಎಷ್ಟು ಮಗ್ನರಾಗ್ತಾ ಇದ್ರು ಅಂತ. ಇವತ್ತು ಇದೇ ರೀತಿಯಾದಂಥ ಬಹಳಷ್ಟು ಪ್ರಸಂಗಗಳು ನಮ್ಗೆ ಬರ್ತಾವೆ. ಹೌದು, ಅವರು ಸಂಸತ್ತಿನಲ್ಲಿ ಕೆಲಸ ಮಾಡ್ತಾ ಇರುವಾಗ ಸಂಸತ್ತಿನಲ್ಲಿ ಪ್ರವೇಶ ಪ್ರವೇಶ ಮಾಡ್ತಾ ಇರುವಾಗ ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಶಾಸಕರು ಎದ್ದು ನಿಂತು ಅವ್ರಿಗೆ ಗೌರವಿಸ್ತಾ ಇದ್ರಂತೆ. ಅದಕ್ಕೋಸ್ಕರ ಒಬ್ಬ ಶಾಸಕರು ನೆಹರೂಜಿ ಅವರಿಗೆ ಕೇಳ್ತಾರಂತೆ, ಅಲ್ಲ ನೆಹರೂಜಿ ಅವರೇ, ಅವ್ರು ಮಾಡ್ತಕ್ಕಂಥ ಕೆಲಸವನ್ನೇ ನಾವು ಮಾಡ್ತೀವಿ, ಆದ್ರೆ ನಾವು ಬರುವಾಗ ಮಾತ್ರ ಯಾಕೆ ಯಾಕೆ ಎಲ್ಲರೂ ಎದ್ದು ನಿಂತು ಗೌರವಿಸಲ್ಲ, ಆದ್ರೆ ಅವ್ರು ಬರುವಾಗ ಮಾತ್ರ ಯಾಕೆ ಎಲ್ಲರೂ ಎಲ್ಲರೂ ಎದ್ದು ನಿಂತು ಗೌರವಿಸ್ತಾರೆ ಅಂತ ಕೇಳಿದಾಗ ನೆಹರೂಜಿ ಅವ್ರು ಹೇಳ್ತಾರಂತೆ, ಅಯ್ಯೋ ಇದು ಯಾಕೆ ಅಂತ ನನಗೂ ಗೊತ್ತಿಲ್ಲ, ಆದ್ರೆ ನನಗನ್ಸಿದ ಮಟ್ಟಿಗೆ ಜ್ಞಾನ ಭಂಡಾರಿ ಬರ್ತಾ ಇದ್ದಾರೆ, ಜ್ಞಾನ ಪರ್ವತ ಬರ್ತಾ ಇದ್ದಾರೆ, ಅದಕ್ಕೋಸ್ಕರ ನಮಗ್ ಗೊತ್ತಿಲ್ಲದ ಹಾಗೆ ನಮ್ಮ ಮೊಣಕಾಲುಗಳು ಎದ್ದು ನಿಂತು ನಮ್ಮನ್ನು ಎದ್ದು ನಿಲ್ಲಿಸ್ತಾವೆ, ಜ್ಞಾನ ಭಂಡಾರಿ ಬರ್ತಾ ಇದ್ದಾನೆ, ಎದ್ದು ನಿಲ್ಲು ಅಂತಕ್ಕಂಥ ಒಂದು ಮಾತನ್ನ ನಮ್ಮ ಮೊಣಕಾಲುಗಳು ನಮಗೆ ಹೇಳ್ತಾವೆ ಅಂತಂದ್ರೆ ಇದರಲ್ಲೇ ಅರ್ಥ ಮಾಡ್ಕೊಳ್ಬೇಕು ಅವ್ರು ಎಷ್ಟು ಜ್ಞಾನವನ್ನ ತಿಳ್ಕೊಂಡವರಾಗಿದ್ರು ಅಂತ. ಅಂದ್ರೆ ಮೂವತ್ತೆರಡು ಡಿಗ್ರಿಯನ್ನು ಪಡೆದಿರ್ತಕ್ಕಂಥ ಏಕೈಕ ವ್ಯಕ್ತಿ ಭಾರತೀಯದಲ್ಲಿದ್ರೆ, ಇಡೀ ಜಗತ್ತಲ್ಲಿದ್ರೆ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಬಂಧುಗಳೇ ಅಂತ. ನೋಡಿ, ಅದಕ್ಕೋಸ್ಕರ ಇವತ್ತು ಎಪ್ಪತ್ತು ವರ್ಷದ ಹಿಂದೆ ಅಂದ್ರೆ ಸಂವಿಧಾನ ರಚನೆ ಆಗೋಕ್ಕಿಂತ ಮುಂಚೆ ಒಬ್ಬ ಗರ್ಭಿಣಿ ಏನ್ ಮಾಡ್ತಾಳೆ ಅಂತಂದ್ರೆ ತನ್ನ ಗರ್ಭದ ಮೇಲೆ ಕೈ ಇಟ್ಟು ಒಂದು ಕನಸನ್ನ ಕಾಣ್ತಾಳೆ. ಏನು ಅಂತಂದ್ರೆ, ನೋಡು, ತನ್ನ ಮಗುವಿಗೆ ಹೇಳ್ತಾಳೆ ಆಕೆ ಏನು ಅಂದ್ರೆ, ನೋಡು ಮಗು, ನಿಮ್ಮಪ್ಪ ಸುಡು ಬಿಸಿಲಲ್ಲಿ ಕುತ್ಕೊಂಡು ಚಪ್ಪಲಿ ಹೊಲಿತಾನ್ ಕಣೋ, ಕಡೆ ಪಕ್ಷ ನೀ ದೊಡ್ಡವನಾದ್ಮೇಲೆ ಒಂದು ಚೌಪಡಿಯನ್ನ ಕಟ್ಕೊಂಡು ಅದ್ರ ಕೆಳಗ್ ಚಪ್ಪಲಿ ಹೊಲಿಯುವಷ್ಟು ದೊಡ್ಡ ವ್ಯಕ್ತಿ ನೀನ್ ಆಗು ಅಂತಕ್ಕಂಥ ಒಂದು ಕನಸನ್ನ ಕಾಣ್ತಾಳೆ. ಈ ಮಾತನ್ನ ಎಲ್ಲರೂ ಕೇಳಿಸ್ಕೊಂಡಿರುವಾಗ ಅನ್ಸುತ್ತೆ ನಮ್ಗೆಲ್ಲ, ಇನ್ನು ಏನೇನೋ ಕನಸನ್ನ ಕಾಣ್ಬೋದಿತ್ತಾಕೆ, ಇಂಥ ಸಣ್ಣ ಕನಸನ್ನ ಯಾಕೆ ಕಂಡ್ಲು ಅಂತಂದಾಗ ಇಂಥ ಇದಕ್ಕಿಂತ ದೊಡ್ಡ ಕನಸನ್ನ ಕಾಣ್ಲಿಕ್ಕೆ ಅವ್ರಿಗೆ ಅವಕಾಶನೇ ಇರ್ಲಿಲ್ಲ ಅವಾಗ. ಆದ್ರೆ ಎಪ್ಪತ್ತು ವರ್ಷದ ಈ ಕಡೆ ಅಂದ್ರೆ ಸಂವಿಧಾನ ರಚನೆ ಆದ್ಮೇಲೆ ಒಬ್ ಮತ್ತ ಮತ್ತೊಬ್ಬ ಗರ್ಭಿಣಿ ಏನ್ ಮಾಡ್ತಾಳೆ ಅಂತಂದ್ರೆ ತನ್ನ ಗರ್ಭದ ಮೇಲೆ ಕೈ ಇಟ್ಟು ಒಂದು ಕನಸನ್ನ ಕಾಣ್ತಾಳೆ. ಏನಂತಂದ್ರೆ, ನೋಡು ಮಗು, ನೀ ದೊಡ್ಡವನಾದ್ಮೇಲೆ ಪ್ರೈಮರಿ ಸ್ಕೂಲ್ ಮೇಸ್ಟರ್ ಆಗು, ಹೈಸ್ಕೂಲ್ ಟೀಚರ್ ಆಗು, ಡಾಕ್ಟರ್ ಆಗು, ಇಂಜಿನಿಯರ್ ಆಗು, I P S ಆಗು, I A S ಆಗು, ಸಾಧ್ಯ ಆದ್ರೆ ಎಂ ಎಲ್ ಎ ಆಗು, ಎಂ ಪಿ ಆಗು, ರಾಷ್ಟ್ರಪತಿ ಆಗು, ಪ್ರಧಾನಮಂತ್ರಿ ಆಗು ಅಂತಕ್ಕಂಥ ದೊಡ್ಡ ದೊಡ್ಡ ಕನಸುಗಳನ್ನ ನಾವು ಕಾಣ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಇವತ್ತು ಶ್ರೇಷ್ಠ ಸಂವಿಧಾನವನ್ನ ರಚನೆ ಮಾಡಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಬಂಧುಗಳೇ ಅಂತ. ನೋಡಿ, ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಸಂವಿಧಾನಕ್ಕೆ ಗೌರವಿಸೋಣ ಅಂತ ಹೇಳುತ್ತಾ ನಾವೆಲ್ಲರೂ ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಇವತ್ತು ಸ್ಮರಿಸಬೇಕಾಗಿರ್ತಕ್ಕಂಥ ಒಂದು ಅವಕಾಶ ಇದೆ. ನಮ್ಗೆಲ್ಲರಿಗೂ ಕೂಡ ಪರಿಸ್ಥಿತಿ ಇದೆ, ಎಲ್ಲರೂ ಕೂಡ ಅವರನ್ನ ಗೌರವ ಗೌರವಿಸುವ ಗೌರವಿಸೋಣ ಅಂತ ಹೇಳ್ತಾ ಸಂವಿಧಾನವನ್ನ ಎಲ್ಲರೂ ನಾವು ರೆಸ್ಪೆಕ್ಟ್ ರೆಸ್ಪೆಕ್ಟ್ ಆಗಿ ನಾವೆಲ್ಲರೂ ಕಾಣೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ನನ್ನ ತೊದಲು ನುಡಿಗಳನ್ನ ಆಲಿಸಿದಂತ ತಮ್ಮೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದ.
ಎಲ್ಲರೂ ಸುಮ್ಮನೆ ಹೇಳಿಲ್ರಿ. ಶಿಕ್ಷಣವು ಹುಲಿಯ ಹಾಲು ಇದ್ದಂತೆ, ಕುಡಿದವರು ಗರ್ಜಿಸಲೇಬೇಕು. ಅವಳು
ಗಣೇಶ.
ಅಲ್ಲ, ಇನ್ನೂ ಈಗಾಗಲೇ ಅಲ್ಲಿ ಪ್ರೈಸ್ ಕೊಟ್ಟಿದ್ದೀವಿ. ಈಗ ಫಸ್ಟ್ ಪ್ರೈಸ್ ಬಂದಿದೆ, ಕೊಟ್ಟಿದ್ದೀವಿ. ಜಕ್ಕನಕಟ್ಟಿ ಸ್ಕೂಲ್ ಅಲ್ರಿ ಅದು?
ಹಾಂ.
ಜಕ್ಕನಕಟ್ಟಿ ಮುರಾರಿ ಶಾಲೆ ಮಗು, ಬಾರಮ್ಮ, ವೇದಿಕೆಗೆ ಬಾರ. ಫಸ್ಟ್ ಪ್ರೈಸ್ ಕೊಟ್ಟಿದ್ದೀವಿ ಆಲ್ರೆಡಿ.
ಅನುಷ.
ಆ ವಿದ್ಯಾರ್ಥಿನಿಗೆ ಇಲಾಖೆಯ ಪರವಾಗಿ ಗೌರವ ಸನ್ಮಾನವನ್ನು ನೀಡ್ತಾ ಇದ್ದೇವೆ. ಆ ಗೌರವ ಸನ್ಮಾನದಲ್ಲಿ ಎಲ್ಲ ವೇದಿಕೆ ಮೇಲೆ ಆಸೀನರಾದಂಥ ಅತಿಥಿ ಮಹೋದಯರು ಭಾಗವಹಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ.